ಮಂಗಳೂರು ನಗರ ಪಾಲಿಕೆ ಬೀದಿ ಬದಿ ವ್ಯಾಪಾರಸ್ಥರ ವಿರುದ್ಧ ಟೈಗರ್ ಕಾರ್ಯಾಚರಣೆ ಆರಂಭಿಸಿದ್ದು ಇದಕ್ಕೆ ಬೀದಿ ಬದಿ ವ್ಯಾಪಾರಿಗಳು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಮಂಗಳವಾರ ನಗರ ಪ್ರದೇಶದಲ್ಲಿ ತೆರವು ಪ್ರಕ್ರಿಯೆ ಮುಂದುವರೆದಿದೆ. ಇದನ್ನು ಖಂಡಿಸಿ ಬೀದಿ ಬದಿ ವ್ಯಾಪಾರಿಗಳು ಪಾಲಿಕೆ ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕಿ ಧರಣಿ ಆರಂಭಿಸಿದ್ದಾರೆ. ಟೈಗರ್ ಕಾರ್ಯಾಚರಣೆ ನಿಲ್ಲಿಸಬೇಕು ಮತ್ತು ಬೀದಿ ಬದಿ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ಪ್ರತಿಭಟನಾ ನಿರತರು ಪಾಲಿಕೆ ಆಯುಕ್ತರನ್ನು ಒತ್ತಾಯಿಸಿದ್ದಾರೆ. ಅನಧಿಕೃತ ಬೀದಿ ಬದಿ ವ್ಯಾಪಾರಿಗಳ ತೆರವು ನೆಪದಲ್ಲಿ ತಳ್ಳುಗಾಡಿ, ಗೂಡಂಗಡಿಗಳು ಸಾಮಗ್ರಿಗಳಿಗೆ ಹಾನಿ ಮಾಡಿದ್ದಲ್ಲದೆ ಆಹಾರ ತಿಂಡಿ ತಿನಿಸುಗಳನ್ನು ನಾಶಪಡಿಸಿರುವುದರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಈ ಆಫೀಸಲ್ಲಿ ಕುಳಿತು ಮಕ್ಕಳು ಈ ಇಷ್ಟು ರೀತಿಯ ಅಹಂಕಾರದಲ್ಲಿ ಮಾತಾಡ್ತಾರಲ್ಲ, ನಮ್ಮ ಹೊರಗೆ ಕಡಿತಾರಂತೆ ಅವರು. ನಿನ್ನೆ ಕುಡಿದು ಬಂದಿದ್ದಾರೆ, ಕಾನೂನುಬದ್ಧರಾಗಿ ಗೂಂಡಾಗಳ. ಐಡಿ ಕಾರ್ಡ್ ಯಾಕೆ ಕೊರ್ಕೊಂಡು? ಐಡಿ ಕಾರ್ಡ್ ದೆಪ್ಪುಡ ಐಡಿ ಕಾರ್ಡ್ ಮೇಯರ್ಗೆ ರಾಜಕೀಯ ತೀರ್ಮಾನ ಮಂದಿರ ಮೇಯರ್ ಕಮಿಟಿ ಆತಜಿ, ಟಿವಿಸಿ ಮೀಟಿಂಗ್ ತೀರ್ಮಾನ ಆತಜಿ, ಟಿವಿಸಿಯಲ್ಲಿ ಮೀಟಿಂಗ್ ತೀರ್ಮಾನ ಮಾಡಿದ್ರೆ ಹೇಗೆ ತೆಗಿತಾರೆ ಇವರು? ಪೊಲೀಸರು ಹೇಗೆ ಬಂದೋಬಸ್ತ್ ಕೊಡ್ತಾರೆ ಅವರು? ಪೊಲೀಸರು ಕೇಳಿದಾರ ಟಿವಿಸಿಯಲ್ಲಿ ತೀರ್ಮಾನ ಆಗಿದೆ.